ನಾನು ಇವತ್ತು ಈ ಮಾಧ್ಯಮದ ಮೂಲಕ ಆಗ್ರಹವನ್ನ ಮಾಡುವಂತದ್ದು, ಏನು ಚಿಕ್ಕಮಗಳೂರಿನ ಈ ಪವಿತ್ರವಾದಂತಹ ಚಂದ್ರದ್ರೋಣ ಪರ್ವತದಲ್ಲಿರ್ತಕ್ಕಂಥ ದತ್ತಪೀಠದಲ್ಲೂ ಸಹ ಅದೇ ರೀತಿಯಾದಂತಹ ಒಂದು ಎಸ್ I T ಅನ್ನು ರಚನೆ ಮಾಡಬೇಕು. ಮತ್ತೆ ಇಲ್ಲೂ ಸಹ ಏನು ಅಕ್ರಮವಾಗಿರ್ತಕ್ಕಂಥ ಗೋರಿಗಳೇನಿದೆ ಆ ಗೋರಿಗಳಲ್ಲೂ ಸಹ ಉತ್ಖನನ ಆಗ್ಬೇಕು ಅಂತ ಬಿಟ್ಟು ಅಂತೇಳಿ ನಾವು ಇವತ್ತು ರಾಜ್ಯ ಸರ್ಕಾರವನ್ನು ಆಗ್ರಹವನ್ನು ಮಾಡುತ್ತಾ ಇದೀವಿ. ಮತ್ತೆ ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ಮನವಿಯನ್ನು ಸಹ ಕೊಟ್ಟಿದ್ದೀವಿ. ನೀವು ಇಲ್ಲೂ ಸಹ ನಿವೃತ್ತ ನ್ಯಾಯಾಧೀಶರ ಸಮ್ಮುಖದಲ್ಲಿ ಮಾಡ್ಬೇಕು ಅಂತ ಬಿಟ್ಟು ಅಂತೇಳಿ ದತ್ತಾತ್ರೇಯ ತಪಸ್ಸು ಮಾಡಿರ್ತಕ್ಕಂಥ ಜಾಗದಲ್ಲಿ ಮಾತ್ರ ಇರುವಂತಹ ಔದುಂಬರ ವೃಕ್ಷದ ಕೆಳಗಡೆ ಕೇವಲ ಒಂದು ಹತ್ತು ಇಪ್ಪತ್ತು ಅಡಿಯ ಜಾಗದಲ್ಲಿ ಇಪ್ಪತ್ತೇಳು ಗೋರಿಗಳು ಅಂತ ಬಿಟ್ಟು ಅಂತೇಳಿ ಮಾಡಿದ್ದಾರೆ. ಆ ಎಲ್ಲಾ ಗೋರಿಗಳ ಉತ್ಖನನ ಆಗ್ಬೇಕು ಅಂತ ಬಿಟ್ಟು ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತೀವಿ.
ದತ್ತಪೀಠಕ್ಕೆ ಸುಮಾರು ಸತಿ ಬಂದಿದ್ವಿ, ಬಟ್ ಇಷ್ಟು ಡೀಟೇಲ್ ನಮ್ಗೆ ಗೊತ್ತಿರ್ಲಿಲ್ಲ. ನಾವು ಆಕ್ಚುಲಿ ಗುಜರಾತಿ, ನಂದು ಪೋರ್ಬಂದರ್ ಗಾಂಧೀಜಿ ಬರ್ತ್ ಪ್ಲೇಸ್. ಮತ್ತೆ ಅಷ್ಟೆಲ್ಲ ನಮ್ದು ದತ್ತದ್ದು ಎಲ್ಲ ಮುಂದೆ ಬಂದಿದ್ದಾರಲ್ಲ, ಅದು ಒಂದ್ ಖುಷಿ ಆಯ್ತು. ಸೊ ನಾವು ಟ್ರೈ ಮಾಡ್ತೀವಿ ಪ್ರತಿ ಸತಿ ಬರಕ್ಕೆ.
ಈಗ ನಲವತ್ತೈದು ವರ್ಷದಿಂದ ಹೋಲಿಸಿದಾಗ ತುಂಬಾನೇ ಬದಲಾವಣೆ ಆಗಿದೆ. ನಾನು ಇಲ್ಲಿ ಬಸ್ ಓಡಿಸ್ತಿದ್ವಿ, ಬಸ್ ನಮ್ಮ ಬಸ್ ಆಪರೇಟ್ ಮಾಡ್ತಿದ್ವಿ ವೀರಭದ್ರೇಶ್ವರ ಮೋಟರ್ ಸರ್ವಿಸ್ ಅಂತ ಹೇಳಿ. ಆ ಟೈಮಲ್ಲಿ ಬೆರಳೆಣಿಕೆ ಜನ ಮಾತ್ರ ಇಲ್ಲಿ ಬರ್ತಾ ಇದ್ರು. ಆ ಟೈಮಲ್ಲಿ ಕೂಡ ನಾವು ಬಸ್ ಸ್ಟಾಪ್ ಅಲ್ಲಿ ಕೂತ್ಕೊಂಡು ಭಜನೆ ಮಾಡ್ಕೊಂಡು ಕೂತ್ಕೊಂಡು ಹೋಗ್ತಿದ್ವಿ. ನಮ್ದೇ ಬಸ್ ಇಲ್ಲಿ ಆಪರೇಟ್ ಮಾಡ್ತಿದ್ವಿ. ಅವಾಗ ನಮ್ದು ಬೆರಳೆಣಿಕೆ ಜನ ಇತ್ತು. ಈಗಿನ ಬದಲಾವಣೆಗಳನ್ನು ನೋಡ್ಬಿಟ್ರೆ ಸದ್ಯದಲ್ಲೇ ಎಲ್ಲವೂ ಕೂಡ ನಮಗೆ ಅನುಕೂಲ ಆಗೋ ತರ ಒಂದು ಇದು ಕಾಣ್ತಾ ಇದೆ.
ಇಲ್ಲಿ ವಿಶೇಷವಾಗಿ ಹುಣ್ಣಿಮೆ ಪೂಜೆ ನಡೆಯುತ್ತೆ. ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ವಿಶೇಷವಾದಂತಹ ಹೋಮ ಹವನಗಳು ನಡೆದು ದತ್ತಪ್ಪ ಪಾದುಕೆ ದರ್ಶನ ಕೂಡ ಇರುತ್ತೆ. ಪಾದುಕೆಗೆ ವಿಶೇಷವಾದಂತಹ ಪೂಜೆಗಳು ನಡೆಯುವಂತದ್ದು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಇವತ್ತು ರಕ್ಷಾಬಂಧನ ನೂಲು ಹುಣ್ಣಿಮೆಯ ಪ್ರಯುಕ್ತ ದತ್ತಪೀಠದಲ್ಲಿ ಹೋಮ ಹವನಗಳು ಕೂಡ ನಡೆದಿದೆ. ಹಾಗೆ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಕೂಡ ನಡೆದಿರುವಂತದ್ದು.
ಹಿಂದೂ ಮುಖಂಡ Raghu Sakaleshpur ಇವರು ನಮ್ ಜೊತೆಗಿದ್ದಾರೆ. ಸರ್, ದತ್ತಪೀಠದಲ್ಲಾಗ್ತಿರುವಂತಹ ಬದಲಾವಣೆಗಳ ಬಗ್ಗೆ ಹೇಳೋದಾದ್ರೆ?
ದತ್ತಪೀಠದಲ್ಲಿ ಈಗಾಗಲೇ ಮೂರುವರೆ ವರ್ಷಗಳಿಂದ ಹಿಂದೂ ಅರ್ಚಕರ ನೇಮಕ ಆಗಿದೆ. ಮತ್ತೆ ಹಿಂದೂ ಅರ್ಚಕರ ಮತ್ತು ತ್ರಿಕಾಲ ಪೂಜೆಯ ಜೊತೆಗೆ ಇಡೀ Datta Peetha ಹಿಂದೂಗಳ ಪೀಠ ಆಗ್ಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ನಿರಂತರವಾದಂತಹ ಹೋರಾಟ ಇವತ್ತು ಹಿಂದೂ ಸಂಘಟನೆಗಳು, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಈ ರೀತಿ ಅಂತ ಮಾಡ್ಕೊಂಡು ಬರ್ತಾ ಇದೆ. ಈಗಾಗಲೇ ನಾವು ನೋಡ್ತಿರೋ ಹಾಗೆ ಏನು ಆ, ಧರ್ಮಸ್ಥಳದಲ್ಲಿ ಎಸ್ I T ಅನ್ನ ನೇಮಕ ಮಾಡಿ, ಆ ಎಸ್ I T ನೇಮಕ ಮಾಡಿ ಅದಾದ ನಂತರ ಅಲ್ಲಿ ಯಾವುದೋ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಉಳಿದಿರ್ತಕ್ಕಂತಹ ಹೆಣಗಳನ್ನ ತೆಗೆಯುವಂತಹ ಪ್ರಯತ್ನವನ್ನ ಇವತ್ತು ರಾಜ್ಯ ಸರ್ಕಾರ ಹಿಂದೂ ಸಮಾಜಕ್ಕೆ ಧಕ್ಕೆ ತರುವಂತಹ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಿದೆ. ಹಾಗಾಗಿ ನಾನು ಇವತ್ತು ಈ ಮಾಧ್ಯಮದ ಮೂಲಕ ಆಗ್ರಹವನ್ನ ಮಾಡುವಂಥದ್ದು, ಏನು ಚಿಕ್ಕಮಗಳೂರಿನ ಈ ಪವಿತ್ರವಾದಂತಹ ಚಂದ್ರದ್ರೋಣ ಪರ್ವತದಲ್ಲಿರ್ತಕ್ಕಂಥ ದತ್ತಪೀಠದಲ್ಲೂ ಸಹ ಅದೇ ರೀತಿಯಾದಂತಹ ಒಂದು ಎಸ್ I T ಅನ್ನು ರಚನೆ ಮಾಡಬೇಕು. ಮತ್ತೆ ಇಲ್ಲೂ ಸಹ ಏನು ಅಕ್ರಮವಾಗಿರ್ತಕ್ಕಂಥ ಗೋರಿಗಳೇನಿದೆ ಆ ಗೋರಿಗಳಲ್ಲೂ ಸಹ ಉತ್ಖನನ ಆಗ್ಬೇಕು ಅಂತ ಬಿಟ್ಟು ಅಂತೇಳಿ ನಾವು ಇವತ್ತು ರಾಜ್ಯ ಸರ್ಕಾರವನ್ನು ಆಗ್ರಹವನ್ನು ಮಾಡುತ್ತಾ ಇದೀವಿ. ಮತ್ತೆ ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ಮನವಿಯನ್ನು ಸಹ ಕೊಟ್ಟಿದ್ದೀವಿ. ನೀವು ಇಲ್ಲೂ ಸಹ ನಿವೃತ್ತ ನ್ಯಾಯಾಧೀಶರ ಸಮ್ಮುಖದಲ್ಲಿ ಒಂದು ಮಾಡ್ಬೇಕು ಅಂತ ಬಿಟ್ಟು ಅಂತೇಳಿ. ಮತ್ತೆ ಈಗ ಹೊಸ ಟೆಕ್ನಾಲಜಿ ಬಂದಿರತಕ್ಕಂಥದ್ದು ಏನಿದೆ, ಜಿ ಪಿ ಆರ್ ಅಂತ ಬಿಟ್ಟು ಅಂತೇಳಿ ಏನ್ ಟೆಕ್ನಾಲಜಿ ಇದೆ, ಆ ಟೆಕ್ನಾಲಜಿಯಿಂದ ಏನು ಐನೂರು ಮೀಟರ್ ಒಳಗಡೆ ಭೂಮಿಯಲ್ಲಿ ಇದ್ರೂ ಸಹ ಏನೇನಿದೆ ಅಂತ ಬಿಟ್ಟು ಗೊತ್ತಾಗುತ್ತೆ ಅಂತ ಬಿಟ್ಟಂತಿದೆ. ಹಾಗಾಗಿ ಈಗ ಏನು ದತ್ತಾತ್ರೇಯ ತಪಸ್ಸು ಮಾಡಿರ್ತಕ್ಕಂಥ ಜಾಗದಲ್ಲಿ ಮಾತ್ರ ಇರುವಂತಹ ಔದುಂಬರ ವೃಕ್ಷದ ಕೆಳಗಡೆ ಕೇವಲ ಒಂದು ಹತ್ತು ಇಪ್ಪತ್ತು ಅಡಿಯ ಜಾಗದಲ್ಲಿ ಇಪ್ಪತ್ತೇಳು ಗೋರಿಗಳು ಅಂತ ಬಿಟ್ಟು ಅಂತೇಳಿ ಮಾಡಿದ್ದಾರೆ. ಆ ಎಲ್ಲಾ ಗೋರಿಗಳ ಉತ್ಖನನ ಆಗ್ಬೇಕು ಅಂತ ಬಿಟ್ಟು ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತೀವಿ. ಮತ್ತೆ ಈ ಯಾವಾಗ ಈ ರೀತಿಯಾದಂತಹ ಕಾಂಗ್ರೆಸ್ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಪದೇ ಪದೇ ಹಿಂದೂಗಳ ಮತ್ತು ಹಿಂದೂಗಳ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಅತ್ಯಂತ ಕೀಳಾಗಿ ಮತ್ತೆ ಪೂಜ್ಯರ ಬಗ್ಗೆ ಅತ್ಯಂತ ಕೀಳಾಗಿ ಹೀನಾಯವಾಗಿ ನಡೆಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗಾಗಿ ಈಗಾಗಲೇ ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂಥ ವಿಚಾರವಾಗಿ ಇವತ್ತು ಇಡೀ ಹಿಂದೂ ಸಮಾಜ ಎಚ್ಚೆತ್ಕೊಂಡಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಆಯ್ತು ಅಂತ ಬಿಟ್ಟು ಅಂತ ಕೇಳಿದ್ರೆ ಧರ್ಮಸ್ಥಳ ಚಲೋ ಅಂತಹ ಚಳುವಳಿ ಮತ್ತೆ ಆಂದೋಲನವು ನಡೆಯುತ್ತೆ ಅಂತ ಬಿಟ್ಟು ನಾನು ಹೇಳ್ತೀನಿ.
ನಾವು ಚಿಕ್ಕಮಗಳೂರು ಬಂದಿದ್ದೀವಿ, ದತ್ತಪೀಠಕ್ಕೆ ಸುಮಾರು ಸತಿ ಬಂದಿದ್ದೀವಿ.
ಹ.
ಬಟ್ ಇಷ್ಟು ಡೀಟೇಲ್ ನಮ್ಗೆ ಗೊತ್ತಿರ್ಲಿಲ್ಲ.
ಹ್ಮ್.
ನಾವು ಆಕ್ಚುಲಿ ಗುಜರಾತಿ, ನಂದು ಪೋರ್ಬಂದರ್, ಗಾಂಧೀಜಿ ಬರ್ತ್ ಪ್ಲೇಸ್.
ಹಾ. ಹಾ ಹಾ ಹಾ.
ಸೊ ತುಂಬಾ ಸತಿ ಬರ್ತೀವಿ, ಇಲ್ಲಿ ಯೋಗಾನು ಹೇಳ್ಕೊಡ್ತೀವಿ ಚಿಕ್ಕಮಂಗ್ಳೂರಲ್ಲಿ.
ಹ್ಮ್.
ಸೊ ಇದು ಇಷ್ಟು ಡೀಟೇಲ್ ಗೊತ್ತಿರ್ಲಿಲ್ಲ.
ಹೆಂಗ ಅನಿಸ್ತು ಇವತ್ತು ಫುಲ್ ಡೀಟೇಲ್ ಎಲ್ಲ ಗೊತ್ತಾದಾಗ?
ತುಂಬಾ ತುಂಬಾ ಖುಷಿ ಆಯ್ತು. ಮತ್ತೆ ಅಷ್ಟೆಲ್ಲ ನಮ್ದು ದತ್ತದ್ದು ಎಲ್ಲ ಮುಂದೆ ಬಂದಿದ್ದಾರಲ್ಲ, ಅದು ಒಂದ್ ಖುಷಿ ಆಯ್ತು.
ಹೌದು. ಹೌದು.
ಸೊ ನಾವು ಟ್ರೈ ಮಾಡ್ತೀವಿ ಪ್ರತಿ ಸತಿ ಬರಕ್ಕೆ.
ಹ್ಮ್. ಹ್ಮ್.
ಸೊ ಹೌದು ಹೌದು, ತುಂಬಾ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು.
ಇವತ್ತಿನ ಹೋಮ, ದತ್ತಪಾದುಕೆ ಪೂಜೆ ಆಯ್ತು, ಹೆಂಗ ಅನಿಸ್ತು ಅದನ್ನೆಲ್ಲ ನೋಡಿ ನಿಮಗೆ?
ಸೊ ಅದಿಸ್ ಈ ಸತಿ ಎಲ್ಲರೂ ಹೇಳಿದ್ರಲ್ಲ, ಅದಕ್ಕೆ ನಾವು ಹೋಗೋಣ ಅಂತ ಒಂದ್ಸತಿ ನೋಡೋಣ ಹೇಗಿದೆ ಅಂತ. ಸೊ ತುಂಬಾ ಖುಷಿ ಆಯ್ತು.
Thank you ma'am.
So ಎಲ್ಲಾರ್ಗು ನಾವು ಹೇಳ್ತೀವಿ ಬರಕ್ಕೆ.
ಪ್ರತಿ ಸೋಮವಾರ ಬನ್ನಿ.
ಹೌದು ಹೌದು, ಖಂಡಿತ ಎಲ್ಲ ಹುಣ್ಣಿಮೆಗೆ ಎಲ್ಲಾರ್ಗು ಹೇಳ್ತೀವಿ ನಾವೇ. ಸೊ ಎಲ್ಲಾರು ಸ್ವಲ್ಪ ನಮ್ದು ಹಿಂದೂಗಳು ಎಲ್ಲ ಬರ್ಲಿ ಅಂತ.
ಹೌದು.
ತುಂಬಾ ಖುಷಿ ಆಯ್ತು.
ಸರ್ ನಮಸ್ತೆ.
ನಮಸ್ಕಾರ.
ದತ್ತಪೀಠಕ್ಕೆ ಬಂದಿದ್ದೀರಾ ಇವತ್ತು. ಒಂದಷ್ಟು ಬದಲಾವಣೆಗಳೆಲ್ಲ ಆಗಿದೆ ದತ್ತಪೀಠದಲ್ಲಿ, ಹೆಂಗ ಅನಿಸ್ತದೆ?
ಇಲ್ಲ, ಇವಾಗ ಈಗ ನಲವತ್ತೈದು ವರ್ಷದ ಹಿಂದೆ ಹೋಲಿಸಿದಾಗ ತುಂಬಾನೇ ಬದಲಾವಣೆ ಆಗಿದೆ. ನಾನು ಇಲ್ಲಿ ಬಸ್ ಓಡಿಸ್ತಿದ್ವಿ, ಬಸ್ ನಮ್ಮ ಬಸ್ ಆಪರೇಟ್ ಮಾಡ್ತಿದ್ವಿ ವೀರಭದ್ರ ಮೋಟರ್ ಸರ್ವಿಸ್ ಅಂತೇಳಿ. ಆ ಟೈಮಲ್ಲಿ ಬೆರಳೆಣಿಕೆ ಜನ ಮಾತ್ರ ಇಲ್ಲಿ ಬರ್ತಾ ಇದ್ರು. ತುಂಬಾ ನೋವು ಸಂಕಟಗಳಾಗ್ತಿದ್ವಿ. ಆ ಟೈಮಲ್ಲಿ ಕೂಡ ನಾವು ಬಸ್ ಸ್ಟಾಪಲ್ಲಿ ಕೂತ್ಕೊಂಡು ಭಜನೆ ಮಾಡ್ಕೊಂಡು ಕೂತ್ಕೊಂಡು ಹೋಗ್ತಿದ್ವಿ. ನಮ್ಮದೇ ಬಸ್ ಇಲ್ಲಿ ಆಪರೇಟ್ ಮಾಡ್ತಿದ್ವಿ. ಆ ಟೈಮಲ್ಲಿ ಕೂಡ ನಾನು ಸರ್ವಿಸ್ ಮಾಡುವಾಗ ಅವಾಗ ನಮ್ಮದು ಬೆರಳೆಣಿಕೆ ಜನ ಇತ್ತು. ಈಗಿನ ಬದಲಾವಣೆಗಳನ್ನು ನೋಡಿಬಿಟ್ರೆ ಸದ್ಯದಲ್ಲೇ ಎಲ್ಲವೂ ಕೂಡ ನಮಗೆ ಅನುಕೂಲ ಆಗೋ ಥರ ಒಂದು ಇದು ಕಾಣ್ತಾ ಇದೆ. ಇದರಿಂದ ತುಂಬಾ ಒಳ್ಳೇದಾಗತ್ತೆ, ಮುಂದಿನ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದೀವಿ. ತ್ರಿಕಾಲ ಪೂಜೆ ಆಗ್ತಾ ಇದೆ ದತ್ತಾತ್ರೇಯ ಸ್ವಾಮಿಗಳಿಗೆ, ತುಂಬಾ ಸಂತೋಷದ ವಿಚಾರ. ಆಮೇಲೆ ಎಲ್ಲವೂ ಕೂಡ ಬಹಳನೇ ಬದಲಾವಣೆ, ಬಹಳನೇ ಮಾರ್ಪಾಡಾಗಿದೆ, ಬಹಳ ಸಂತೋಷದ ವಿಚಾರ. ಇದಕ್ಕೆ ನಮ್ಮ ಸಹಕಾರ ನಾವಂತೂ ಯಾವತ್ತೂ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತೀವಿ.
ನಾವಿವತ್ತು ಚಿಕ್ಕಮಗಳೂರಿನ ಹಿಂದೂಗಳ ಶ್ರದ್ಧಾ ಕೇಂದ್ರ ದತ್ತಪೀಠದಲ್ಲಿದ್ದೀವಿ.
ಆ, ಇದೊಂದು ರೀತಿ ಆ, ದಕ್ಷಿಣ ಭಾರತದ ಅಯೋಧ್ಯೆ ಅಂತಾನೆ ಕೂಡ ಎಲ್ಲರೂ ಕೂಡ ಹೇಳುವಂಥದ್ದು. ಸಾಕಷ್ಟು ಹೋರಾಟಗಳು ಇಲ್ಲಿ ನಡೆದಿದೆ. ಇವತ್ತು ಚಿಕ್ಕಮಗಳೂರು ಅಂತ ಹೇಳಿದ್ರೆ ಜನಕ್ಕೆ ನೆನಪಾಗುವಂಥದ್ದು ಪ್ರವಾಸಿ ಸ್ಥಳ, ಇಲ್ಲಿನ ಬೆಟ್ಟಗುಡ್ಡಗಳು, ಹಾಗೆ ಇಲ್ಲಿನ ಪ್ರಕೃತಿ. ಆ, ಕೇವಲ ಅಂದ್ರೆ ಇಲ್ಲಿಗೆ ಸಾವಿರಾರು ಜನ ಬರ್ತಾರೆ, ಕೇವಲ ಒಂದಷ್ಟು ಪ್ರವಾಸಿಗರ ಚಾರಣ ದೃಷ್ಟಿಯಿಂದ ಅಷ್ಟೇ ಬರುವಂಥದ್ದು. ಆ, ನಾವು ಚಂದ್ರದ್ರೋಣ ಪರ್ವತದ ಸಾಲುಗಳು ಅಂತ ಹೇಳಿದ್ರೆ ಇಲ್ಲಿರುವಂತಹ ಮುಳ್ಳಯ್ಯನಗಿರಿ ಆಗಿರ್ಬೋದು, ಸೀತಾಳಯ್ಯನಗಿರಿ ಆಗಿರ್ಬೋದು, ದೇವಿರಮ್ಮ ಬೆಟ್ಟ ಆಗಿರ್ಬೋದು, ಹಾಗೆ ದತ್ತಾತ್ರೇಯ, ಗಾಳಿಕೆರೆ ಕೆಂಚರಾಯ ಸ್ವಾಮಿ ಅಂತೇಳಿ ಬಹಳಷ್ಟು ಆ, ಪುಣ್ಯ ಪುರುಷರುಗಳು ಧ್ಯಾನ ಮಾಡಿದ ಹಾಗೆ ಇಲ್ಲಿ ಸಂಕಲ್ಪ ಮಾಡಿದ ಕ್ಷೇತ್ರಗಳಾಗಿರುವಂತದ್ದು. ಈ Datta Peetha ಒಂದ್ ರೀತಿ ಸಮಾಜಕ್ಕೆ ನೋಡೋ ಹಾಗೆ ಆ, ವಿವಾದಾತ್ಮಕ ಸ್ಥಳ. ದತ್ತಾತ್ರೇಯರ ಶಕ್ತಿ ಏನು ಅನ್ನುವಂಥದ್ದನ್ನ ಗಾಣಗಾಪುರ ಹಾಗೆ ಮಹಾರಾಷ್ಟ್ರ ಆ, ಅಲ್ಲಿರುವಂತ ಜನಗಳಿಗೆ ಗೊ- ಹೋದ್ರೆ ಗೊತ್ತಾಗುತ್ತೆ. ಆ ಶಕ್ತಿ ಇಲ್ಲಿ ಕೂಡ ಇರುವಂತದ್ದು. ಇಂತಹ ಕ್ಷೇತ್ರಕ್ಕೆ ಹಲವಾರು ಜನ ಪ್ರವಾಸಿಗರು ಬರ್ತಾರೆ, ಕೇವಲ ಪ್ರವಾಸದ ದೃಷ್ಟಿಯಿಂದ ಬರ್ತಾರೆ. ಯಾಕೆ ಅಂತ ಹೇಳಿದ್ರೆ ಒಂದು ಹಿಂದೂ ಧಾರ್ಮಿಕ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿಗೆ ಅಲ್ಲಿದೆ ಆದಂತ ಒಂದು ವಸ್ತ್ರ ಸಂಹಿತೆ ಇರುತ್ತೆ. ಮುಂದಿನ ದಿನಗಳಲ್ಲಿ ಬರುವಂತವ್ರು ಆ ವಸ್ತ್ರ ಸಂಹಿತೆಯನ್ನ ಕಾಪಾಡ್ಕೊಂಡು ಈ ದೇವಸ್ಥಾನಗಳಿಗೆ ಇಲ್ಲಿಗೆ ಬರ್ಬೇಕಂತೇಳಿ. ಇಲ್ಲಿ ವಿಶೇಷವಾಗಿ ಹುಣ್ಣಿಮೆ ಪೂಜೆ ನಡೆಯುತ್ತೆ. ಆ, ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ವಿಶೇಷವಾದಂತಹ ಹೋಮ ಹವನಗಳು ನಡೆದು ದತ್ತಪ್ಪ ಪಾದುಕೆ ದರ್ಶನ ಕೂಡ ಇರುತ್ತೆ. ಪಾದುಕೆಗೆ ವಿಶೇಷವಾದಂತಹ ಪೂಜೆಗಳು ನಡೆಯುವಂಥದ್ದು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಇವತ್ತು ರಕ್ಷಾಬಂಧನ ನೂಲು ಹುಣ್ಣಿಮೆಯ ಪ್ರಯುಕ್ತ ಆ, ದತ್ತಪೀಠದಲ್ಲಿ ಹೋಮ ಹವನಗಳು ಕೂಡ ನಡೆದಿದೆ. ಹಾಗೆ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಕೂಡ ನಡೆದಿರುವಂತದ್ದು. ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೋ ಖುಷಿ ಸಂದರ್ಭ ಇರುತ್ತೆ, ಆ ಮದುವೆ ಆಗಿದ್ಮೇಲೆ ಹೊಸ ಜೋಡಿಗಳಾಗಿರ್ಬೋದು, ನಿಮ್ಮ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಆಗಿರ್ಬೋದು, ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗಿ. ಸಹಜವಾಗಿ ಅನೇಕ ಜನ ಈ ಪ್ರಕೃತಿಯಲ್ಲಿ ಬಂದ್ರೆ ನಮ್ಮ ಏನು ಒತ್ತಡಗಳೆಲ್ಲ ದೂರ ಆಗುತ್ತೆ ಅಂತ ಹೇಳ್ತಾರೆ. ಅಂಥದ್ರಲ್ಲೂ ಆಧ್ಯಾತ್ಮಿಕ ಸ್ಥಳಕ್ಕೆ ಬಂದಾಗ ಇಲ್ಲಿ ಮ- ಒಂದಷ್ಟು ಧ್ಯಾನ ಮಾಡಿದ್ರೆ, ಇಲ್ಲಿ ಒಂದಷ್ಟು ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿದ್ರೆ ನಮ್ಗೆ ಅಲ್ಲಿ ನಾವು ಮನೆಗೆ ಹೋದ ತಕ್ಷಣ ಬರುವಂತಹ ಪಾಸಿಟಿವಿಟಿನೇ ಬೇರೆ. ಹಾಗಾಗಿ ಎಲ್ರೂ ಇಲ್ಲಿ ದೇವಸ್ಥಾನ ಇದೆ ಅನ್ನುವಂತ ವಿಚಾರ ಇಟ್ಕೊಂಡೆ ಬನ್ನಿ ಅಂತೇಳಿ ನನ್ನ ಮನವಿ ಇರುವಂತ.
Isiri Today, voice of democracy.